Hi, welcome back to my YouTube channel. ಇವತ್ತಿನ ರೆಸಿಪಿ ಏನಂದರೆ ಕಾಜು ರೋಲ್ ಮಾಡೋದು ಹೇಗೆ ಅಂತ ನೋಡೋದು ಬನ್ನಿ. ಬೇಕ್ರಿ ಸ್ಟೈಲಲ್ಲೇ ಮನೇಲೇ ಮಾಡ್ಬೋದು. ನಾನು ತೊಗೊಂಡಿರೋ ಐಟಮ್ಸ್ ಏನೇನೆಂದರೆ ಗೋಡಂಬಿ ಒಂದು ಕಪ್ಪು, ಅರ್ಧ ಕಪ್, ಕಾಲು cup water, two table spoon ತುಪ್ಪ. ನಾವು ಪಾಕ ಮಾಡ್ಕೊಳ್ಳೋಕ್ಕೆ ಅರ್ಧ ಕಪ್ ಸಕ್ಕರೆಗೆ ಕಾಲು ಕಪ್ ವಾಟರ್ ಬೇಕು, ಅದಕ್ಕೆ ತೊಗೊಂಡಿದ್ದೀವಿ. ಮತ್ತು ಒಂದು ಮಿಕ್ಸಿ ಜಾರ್ ತಗೊಂಡು ನಾವು ಒಂದು ಕಪ್ ಗೋಡಂಬಿನ ಹಾಕಿ ಚೆಂದ ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಬಿಟ್ಟು ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು, ಇಲ್ಲಾಂದರೆ ಆಯಿಲ್ ಥರ ಆಗಿಬಿಡುತ್ತೆ. ನೋಡಿ, ಈ ಹದದಲ್ಲಿ ಇನ್ನೂ ಸಾಫ್ಟ್ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ. ನನಗೆ ತರಿ ತರಿಯಾಗಿ ಇರಬೇಕು, ರೋಲ್ ಮಾಡಬೇಕಲ್ಲ, ಹಾಗಾಗಿ ಆ ಥರ ಮಾಡ್ಕೊಂಡಿದ್ದೀನಿ. ಇನ್ನೂ ಸಾಫ್ಟಾಗಿ ಮಾಡ್ಕೊಳ್ಳಿ. ಮತ್ತು ಒಂದು ಪಾತ್ರೆ ತಗೊಂಡು ಕಾಲು ಕಪ್ ವಾಟರ್, ಅರ್ಧ ಕಪ್ ಸಕ್ಕರೆ ಹಾಕಿ ಹೈ ಫ್ಲೇಮಲ್ಲಿ ಚೆನ್ನಾಗಿ ಚೆನ್ನಾಗಿ ಕುದಿಸ್ಬೇಕು. ಜಾಮೂನ್ಗೆಲ್ಲ ಮಾಡ್ತೀವಲ್ಲ ಅಷ್ಟೆಲ್ಲ ಪಾಕ ಬೇಡ, ಸ್ವಲ್ಪ ಪಾಕ ಆದರೂ ಸಾಕು. ನೋಡಿ, ಇಷ್ಟಾದ್ರೂ ಸಾಕು. ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ಲ ಆ ಪೌಡರ್ನ ಪಾಕಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ. ಹಸಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಒಂದು ಟೇಬಲ್ ಸ್ಪೂನ್ ಏಲಕ್ಕಿ ಹಾಕಿ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಂಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಹಾಗೆ ಹಾಕ್ಕೊಳ್ಳಿ. ಚೆಂದ ಲೋ ಫ್ಲೇಮಲ್ಲಿ ಇದು ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ನೀವು ಇನ್ನೂ ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಇದಾಗುತ್ತೆ. ಬಟ್ ನಾನು ಸ್ವಲ್ಪನೇ ಗ್ರೈಂಡ್ ಮಾಡ್ಕೊಂಡಿದ್ದು. ಮತ್ತು ತವ ಹಿಡಿಯುತ್ತೆ, ನೋಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಹೊತ್ತು ಅದು ಆರಿದ ಮೇಲೆ ಒಂದು ಬೌಲಿಗೆ ಅದನ್ನ ಹಾಕ್ಕೊಂಡು ಒಂದು ಟೇಬಲ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟು ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಥರ ಮಾಡ್ಕೊಳ್ಳಿ. ನಾನು ರೌಂಡಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಸಿಂಪಲಾಗಿ ಕಾಜು ರೋಲ್ ರೆಡಿಯಾಗಿದೆ. ನೀವು ಬೇಕ್ರಿ ಸ್ಟೈಲಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. Thank you.